ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
ಎಲ್ಲ ಹೊಸಬ್ರು ವಿಡಿಯೋಗಳು ನೋಡ್ತಾ ಇದ್ದೀರಾ, ಅವರೆಲ್ಲ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರೋ ಬೆಲ್ ಗಂಟೆನೇ ಹೊಡೀರಿ.
ನಮ್ಮ ಕರ್ನಾಟಕ ಜನತೆ ಎಲ್ಲರೂ ಆರಾಮಾಗಿರಿ, ನಾವು ಆರಾಮಾಗಿರ್ತೀವಿ.
ಎರಡು ಸರಿ ಟಣ್ ಟಣ್ ಅಂತ ನಾನು ಮಾಡಿದ ವಿಡಿಯೋ ಪಟ್ ಅಂತ ಬಂದುಬಿಡುತ್ತೆ.
ನಿನ್ನೆ ಕೈವಾರದಲ್ಲಿ ಜಾತ್ರಾ ಮಹೋತ್ಸವ ನಡೆಯಿತು.
ಹಾಯ್.
ಕೈವಾರ ತಾತಯ್ಯ ಅಂತ ಪ್ರಸಿದ್ಧ ದೇವಸ್ಥಾನ ಇದು. ಎಲ್ಲರೂ ಬಂದು ನೋಡ್ಬೇಕನ್ನೋ ಕೋರಿಕೆ. ವರ್ಷಕ್ಕೊಮ್ಮೆ ಮಾಡ್ತಾರೆ. ನೀವು ವರ್ಷಕ್ಕೊಂದ್ಸರಿ ಬಂದು ಗುರುಪೌರ್ಣಮಿ ದಿವಸ ಪಾಲ್ಗೊಳ್ಳಿ, ಚೆನ್ನಾಗಿರ್ತಾರೆ ನೋಡಿ. ಅದು ತರಕಾರಿ ಲಾಟೆ ಇದೆ. ಇಡೀ 3 ದಿವಸನೂ ಅವ್ರಿಗೆ ಊಟ ಮಾಡಬೇಕಲ್ಲ, ಅದಕ್ಕೆ ತರಕಾರಿ ರೈತರುಗಳು ಬೆಳೆದಿರ್ತಾರಲ್ಲ, ಅದನ್ನೆಲ್ಲ ದೇವಸ್ಥಾನಕ್ಕೆ ಅಂತ ತಗೊಂಡು ಕೊಟ್ಟಿರ್ತಾರೆ. ನೋಡಿ, ಅಲ್ಲೆಲ್ಲ ಫುಲ್ಲು ರಶ್ಶು ಅಂದರೆ ರಶ್ಶು, ಸಖತ್ ಜನ ಮಾತ್ರ. ಇದು ಊಟದ ಹಾಲು. ಊಟ ಮಾಡ್ಕೊಂಡು ಎಲ್ಲರೂ ಬರ್ತಾವ್ರೆ ಈಚೆಗೆ. ನಾವು ಊಟ ಮಾಡ್ಕೊಂಡು ಬಂದು ಆಚೆ ವಿಡಿಯೋ ಮಾಡ್ತಾ ಇದ್ದದ್ದು. ಕೋಲಾಟ ನೋಡಿ, ಕೋಲಾಟ ಅಂತೆ, ಭಜನೆ ಅಂತೆ, ಒಂದೊಂದು ಗ್ರೂಪು ಅವ್ರವ್ರ ಊರ ಕಡೆಯಿಂದ ಬಂದಿರ್ತಾರಲ್ಲ, ಒಂದೊಂದು ಟೆಂಪೋ ವ್ಯಾನ್ಗಳು ಎಲ್ಲ ಮಾಡ್ಕೊಂಬಂದಿರ್ತಾರೆ. ಆ ಗ್ರೂಪಲ್ಲಿ ನೀನು ಆ ಗ್ರೂಪ್ ಗ್ರೂಪಾಗಿ ಮಾಡಿಕೊಂಡು ಅವ್ರವ್ರವರು ಭಜನೆ ಮಾಡಿಕೊಂಡು ರಾತ್ರಿ ನೈಟ್ ಫುಲ್ಲು ಇರ್ತಾರೆ. ಭಜನೆ ಮಾಡ್ಕೊಂಡು ಬೆಳಗ್ಗೆ ಹೋಗ್ತಾರೆ ಅವರು.